ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ 6000 ರೂಪಾಯಿ ಹಣ ಕೂಡ ಜಮೆ ಆಗ್ತಾ ಇದೆ. ಇದೇ ದಿನಾಂಕದಂದೇ ಗೃಹಲಕ್ಷ್ಮಿಯರಿಗೆ ಹಣ ಕೂಡ ಬಂದು ಸೇರಲಿದೆ ಅಂತ ವೀಕ್ಷಕರೇ. 24ನೇ ಕಂತು ಹಣವೂ ಕೂಡ ಬಿಡುಗಡೆಯಾಗಿದೆ. ಇನ್ನೊಂದು ಕಡೆಗೆ ದಿಢೀರನೆ ಮತ್ತೆ ಬಸ್ ಸಂಚಾರ ಬಂದ್ ಆಗುತ್ತೆ ಅಂತೆ. ಹೌದು, ಈಗಾಗಲೇ ಕರಪತ್ರಗಳನ್ನು ಹಂಚಿಕೆ ಮಾಡಲಾಗ್ತಾ ಇದೆ. ಬಸ್ ಸಂಚಾರ ಯಾವಾಗ ಬಂದ್ ಆಗುತ್ತೆ ಅದು ಕೂಡ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಕೇಂದ್ರ ಸರ್ಕಾರದ ಬಜೆಟ್ ಕೂಡ ಇದೇ ಫೆಬ್ರವರಿ 1ನೇ ತಾರೀಕಿಗೆ ಅನೌನ್ಸ್ ಆಗ್ತಾ ಇದೆ. ಅಂದ್ರೆ ಭಾನುವಾರ ಇದ್ರೂ ಕೂಡ ಈ ಬಾರಿ ಭಾರತದಲ್ಲಿ ಇತಿಹಾಸದಲ್ಲಿ ಭಾನುವಾರವೇ ಬಜೆಟ್ ಅನ್ನ ಮಂಡನೆ ಮಾಡಲು ಮೋದಿ ಸರ್ಕಾರ ತೀರ್ಮಾನ ಮಾಡಿದೆ. ಕೇಂದ್ರ ಸರ್ಕಾರದ ಬಜೆಟ್ ಮುಗಿತಾ ಇದ್ದಂತೆ ಕರ್ನಾಟಕದ ಬಜೆಟ್ ಕೂಡ ಮಂಡನೆ ಆಗುತ್ತೆ ಎಂಬುವ ದೊಡ್ಡ ಒಂದು ಘೋಷಣೆ ಬಂದಿದೆ ವೀಕ್ಷಕರೇ. ಹೌದು, ಮತ್ತೆ ಈಗ ಕರ್ನಾಟಕದಲ್ಲೂ ಕೂಡ ಬಜೆಟ್ ಅನ್ನ ಮಂಡನೆ ಮಾಡಲಾಗುತ್ತೆ ಎಂಬುವ ಮಾಹಿತಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ. ಇನ್ನೊಂದು ಕಡೆಗೆ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆನೂ ಕೂಡ ಒಂದು ದೊಡ್ಡ ಒಂದು ಸಿಹಿ ಸುದ್ದಿ ಬಂದಿದೆ. ಯಾರೆಲ್ಲ 1 ಲಕ್ಷ ರೂಪಾಯಿ ಬಾಂಡ್ ಅಲ್ಲಿ ಅರ್ಜಿ ಹಾಕಿದ್ರು ನೋಡಿ, ಅವರಿಗೆ ಈಗ ಹಣ ಸಿಗಲಿದೆ. ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಇದ್ದಾಗ ಈ ಒಂದು ಯೋಜನೆ ಜಾರಿಗೆ ತರಲಾಗಿತ್ತು. ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂದ್ರೆ ವೀಕ್ಷಕರೇ, ಕರ್ನಾಟಕದಲ್ಲಿ ಭಾರಿ ಚಳಿ ಪ್ರಮಾಣ ಉಂಟಾಗ್ತಾ ಇದೆ. ರಾಜ್ಯದ ಈ 12-13 ಜಿಲ್ಲೆಗಳಲ್ಲಿ ಜನರು ಎಚ್ಚರದಿಂದಿರಬೇಕು. ತಾಪಮಾನ ಭಾರಿ ಕುಸಿತವಾಗ್ತಾ ಇದೆ. ಮಂಜುಗಟ್ಟಿದ ವಾತಾವರಣ ಇರಲಿದೆ ಅಂತ ವೀಕ್ಷಕರೇ. ಇನ್ನೊಂದು ಕಡೆಗೆ ಕೊರೋನಾ ರೀತಿಯಂತೆ ಮತ್ತೊಂದು ILI ಸಾರಿ ಎಂಬುವ ಒಂದು ಕೇಸ್ಗಳು ಕೂಡ ಏರಿಕೆ ಆಗ್ತಾ ಇದೆ. ಆರೋಗ್ಯದ ಬಗ್ಗೆ ಹೆಚ್ಚು ಒಂದು ಮಹತ್ವದ ಸೂಚನೆ ಕೂಡ ಇಲ್ಲಿ ಬಂದಿದೆ. ಈಗ ಗೃಹಲಕ್ಷ್ಮಿ ಯೋಜನೆಗೆ ಮೊದಲಿಗೆ ಸಿಹಿ ಸುದ್ದಿ ಬಂದಿರೋದ್ರಿಂದ ಎಲ್ಲಾ ಗೃಹಲಕ್ಷ್ಮಿಯರು ಕೂಡ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಎದಕ್ಕಂದ್ರೆ ನಿಮಗೋಸ್ಕರ ಇವತ್ತು ಬಂಪರ್ ಸಿಹಿ ಸುದ್ದಿ ತಂದಿದ್ದೇವೆ ಎಲ್ಲಾ ಗೃಹಲಕ್ಷ್ಮಿಯರಿಗೆ. ಹಾಗೂ ಎರಡನೇದಾಗಿ ಯಾರೆಲ್ಲ ಒಂದು ಗೃಹಲಕ್ಷ್ಮಿಯರು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಊರಿನ ಹೆಸರನ್ನ ಬೇಗನೆ ಕಮೆಂಟ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಹೌದು, ಹಣ ಯಾವಾಗ ಬರುತ್ತೆ, ಹೇಗೆ ಬರುತ್ತೆ ಅಂತ ನೀವು ಕೇಳೋದಾದ್ರೆ ಗೃಹಲಕ್ಷ್ಮಿಯರಿಗೆ ಇದೇ ಶನಿವಾರದ ಒಳಗೆ ಹಣ ಬಂದು ಜಮೆ ಆಗುತ್ತೆ. ಎಷ್ಟು ಜಮೆ ಆಗುತ್ತೆ ಅಂತ ನೀವು ಕೇಳೋದಾದ್ರೆ ವೀಕ್ಷಕರೇ, ಇಲ್ಲಿ ಆಕ್ಚುಲಿ ಬಂದು 6000 ರೂಪಾಯಿ ಹಣ ಜಮೆ ಆಗಬೇಕು. ಆದ್ರೆ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ನಾವು ನಿಮಗೆ ಹೇಳೋದಾದ್ರೆ 24ನೇ ಕಂತಿನ ಹಣವನ್ನ ಬಿಡುಗಡೆನೂ ಕೂಡ ಆಗಿದೆ. 16ನೇ ತಾರೀಕಿಗೆ ಹಣ ಬಿಡುಗಡೆಯಾಗಿದೆ. ಶನಿವಾರದ ಒಳಗೆ ಎಲ್ಲಾ ಗೃಹಲಕ್ಷ್ಮಿಯರ ಖಾತೆಗೆ ಹಣವನ್ನ ಜಮೆ ಮಾಡೋದಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಇದೊಂದು ಸದ್ಯಕ್ಕೆ ಬಂದಿರೋ ಬಂಪರ್ ಸುದ್ದಿ ಅಂತಾನೆ ಹೇಳ್ಬೋದು. 24ನೇ ಕಂತಿನ ಹಣ ಬಿಡುಗಡೆಗೆ ಹಣಕಾಸು ಇಲಾಖೆ ಅನುಮತಿ ಕೊಟ್ಟಿದೆ. ಅಂದ್ರೆ ಇಲ್ಲಿವರೆಗೂ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿತ್ತು 23ನೇ ಕಂತು. ಈಗ 24ನೇ ಕಂತು ಹಣ ಅಂತಾನೂ ಕೂಡ ಇಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿರೋದ್ರಿಂದ ಇದು ಸೆಪ್ಟೆಂಬರ್ ತಿಂಗಳದ್ದು ಇರ್ಬೋದು ಅಂತ ಇಲ್ಲಿ ಗೃಹಲಕ್ಷ್ಮಿಯವರು ಯೋಚನೆ ಮಾಡ್ತಾ ಇದ್ದಾರೆ. ಆದ್ರೆ ವೀಕ್ಷಕರೇ, ಈ ಒಂದು ಹಣ ಶನಿವಾರದ ಒಳಗೆ ಗೃಹಲಕ್ಷ್ಮಿಯರಿಗೆ ಜಮೆ ಆಗುತ್ತೆ ಅಂತಾನೂ ಕೂಡ ಒಂದು ಅಪ್ಡೇಟ್ ಬಂದಿದೆ. ಆದ್ರೆ ಅಧಿವೇಶನದಲ್ಲಿ ಸಂದರ್ಭದಲ್ಲಿ ಭಾರಿ ಒಂದು ವಿವಾದಕ್ಕೆ ಕಾರಣವಾಗಿದ್ದ ಫೆಬ್ರವರಿ ಕಂತು ಹಾಗೂ ಮಾರ್ಚ್ ತಿಂಗಳ ಕಂತು ಬಗ್ಗೆ ಅವರು ಉಲ್ಲೇಖ ಮಾಡ್ತಾ ಇಲ್ಲ. 24ನೇ ಕಂತಿನಲ್ಲಿ ಯಾವ ತಿಂಗಳ ಹಣವನ್ನ ಬಿಡುಗಡೆ ಮಾಡಲಾಗ್ತಾ ಇದೆ ಎಂದು ಅವರು ಕೂಡ ಹೇಳ್ತಾ ಇಲ್ಲ. 23ನೇ ಕಂತು ಆಗಸ್ಟ್ ತಿಂಗಳದ್ದು, 24ನೇ ಕಂತು ಅಂದ್ರೆ ಸೆಪ್ಟೆಂಬರ್ ತಿಂಗಳದ್ದ ಅಥವಾ ಮಾರ್ಚ್ ಮತ್ತು ಫೆಬ್ರವರಿ ತಿಂಗಳದ್ದು ಹಣವನ್ನ ಹಾಕ್ತಾ ಇದ್ದೀರಾ? ಇದ್ರ ಬಗ್ಗೆ ಅಪ್ಡೇಟ್ ಸರ್ಕಾರ ಕೊಡಬೇಕು ಅಂತ ಇಲ್ಲಿ ಗೃಹಲಕ್ಷ್ಮಿಯವರು ಕೇಳ್ತಾ ಇದ್ದಾರೆ. ಒಂದು ತಿಂಗಳ ಹಣ ಬರುತ್ತೋ 2000 ರೂಪಾಯಿ, ಅಥವಾ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ 4000 ರೂಪಾಯಿ, ಒಟ್ಟು 6000 ರೂಪಾಯಿ ಹಣ ಬರುತ್ತಾ? ಇಲಾಖೆ ಅಂತೂ ಹಣ ಬಿಡುಗಡೆ ಮಾಡಿದೆ. ಎಷ್ಟು ಹಣ ಬಿಡುಗಡೆ ಮಾಡಿದೆ, ಅದರ ಬಗ್ಗೆ ಅಪ್ಡೇಟ್ ಸರ್ಕಾರದಿಂದ ಬರೋದು ಮಾತ್ರ ಈಗ ಬಾಕಿ ಇದೆ ವೀಕ್ಷಕರೇ. ಆದ್ರೂ ಕೂಡ ನಿಮ್ಮ ಅಕೌಂಟ್ಗೆ ಶನಿವಾರದ ಒಳಗೆ 2000 ರೂಪಾಯಿ ಅಂತೂ ಖಂಡಿತವಾಗಿ ಬರುತ್ತೆ. ಈ ಒಂದು ಗುಡ್ ನ್ಯೂಸ್ಗಾಗಿ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಇನ್ನು ವೀಕ್ಷಕರೇ, ನಮ್ಮ ಭಾರತ ಕೇಂದ್ರ ಸರ್ಕಾರದ ಬಜೆಟ್ ಈಗ ಮಂಡನೆ ಆಗಲಿದೆ ಅಂತೆ. ಇದೇ ಒಂದು ಫೆಬ್ರವರಿ 1ರ ತಾರೀಕಿಗೆ, ಅಂದ್ರೆ ಫೆಬ್ರವರಿ 1ನೇ ತಾರೀಕಿಗೆ ಬಜೆಟ್ ಇಲ್ಲಿ ಮಂಡನೆ ಆಗಲಿದೆ. ಆದ್ರೆ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ, ಫೆಬ್ರವರಿ 1 ಈ ಬಾರಿ ಭಾನುವಾರ ಬಂದಿರೋದ್ರಿಂದ ಭಾನುವಾರ ಬಜೆಟ್ ಮಂಡನೆ ಮಾಡ್ತಾರಾ ಅಥವಾ ಫೆಬ್ರವರಿ 2 ಸೋಮವಾರ ಬಜೆಟ್ ಮಂಡನೆ ಮಾಡ್ತಾರಾ? ಇದರ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಈ ಬಾರಿ ಭಾರತ ಇತಿಹಾಸ ಸೃಷ್ಟಿ ಮಾಡಲಿದೆ ಅಂತೆ. ಭಾನುವಾರವೂ ಕೂಡ ಬಜೆಟ್ ಅನ್ನ ಮಂಡನೆ ಮಾಡುವುದರ ಮೂಲಕ ಇತಿಹಾಸ ಬರೆಯಲಿದ್ದಾರೆ. ಅಂದ್ರೆ ಒಂದು ಇತಿಹಾಸದಲ್ಲಿ ಮೊದಲ ಬಾರಿಗೆ ಭಾರತದಲ್ಲಿ ಭಾನುವಾರವೂ ಕೂಡ ಬಜೆಟ್ ಇಲ್ಲಿ ಮಂಡನೆ ಆಗಲಿದೆ. ಇದು ಸಾಂಪ್ರದಾಯಿಕವಾಗಿ ಫೆಬ್ರವರಿ 1ರ ತಾರೀಕಿಗೆ ಬಜೆಟ್ ಮಂಡನೆ ಮಾಡ್ತಾ ಬಂದಿರುವಂತದ್ದು. ಈ ಬಾರಿ ನಮ್ಮ ಭಾರತದಲ್ಲಿ ಕರ್ನಾಟಕಕ್ಕೆ ಏನು ಕೊಡುಗೆ, ಒಂದು ಉಡುಗೊರೆ ಸಿಗುತ್ತೆ, ಕೊಡುಗೆ ಏನ್ ಕೊಡ್ತಾರೆ ಅದು ಕೂಡ ನೋಡೋಣ. ಅದೇ ತರ ಇಲ್ಲಿ ಹೊಸ ಹೊಸ ಯೋಜನೆಗಳು ಜಾರಿಗೆ ಬಂದ್ರೆ ಆವಾಸ್ ಯೋಜನೆ ಬಗ್ಗೆ ಆಗಿರ್ಬೋದು, ರೇಷನ್ ಕಾರ್ಡ್ ಗ್ರಾಹಕರಿಗೆ ಆಗಿರ್ಬೋದು, ಅವರಿಗೆಲ್ಲ ಏನ್ ಅಪ್ಡೇಟ್ ಬರುತ್ತೆ. ಈ ಬಾರಿ ನಿರ್ಮಲಾ ಸೀತಾರಾಮನ್ ಅವರೇ ಬಜೆಟ್ ಅನ್ನ ಫೈನಾನ್ಸ್ ಮಿನಿಸ್ಟರ್ ಅವರೇ ಆಗಿರೋದ್ರಿಂದ ಅವರೇ ಮಂಡನೆ ಮಾಡ್ತಾರೆ. ಹೀಗಾಗಿ ವೀಕ್ಷಕರೇ, ಈ ಬಾರಿ ಜನರಿಗೆ ಏನೆಲ್ಲ ಹೊಸ ಘೋಷಣೆಗಳು ಬರುತ್ತೆ, ಹೊಸ ಯೋಜನೆಗಳಾಗಿರ್ಬೋದು, ಬ್ಯಾಂಕ್ ನಲ್ಲಿ ಹಣ ಇಟ್ಟವರಿಗೆ ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ಗಳು ಏನಾಗುತ್ತೆ, ಇದರ ಬಗ್ಗೆ ಎಲ್ಲಾ ಕೂಡ ಅಪ್ಡೇಟ್ ಫೆಬ್ರವರಿ 1ರ ತಾರೀಕಿಗೆ ನೋಡೋಣ. ಇನ್ನೊಂದು ಕಡೆಗೆ ಹೇಳೋದಾದ್ರೆ ವೀಕ್ಷಕರೇ, ಮಾರ್ಚ್ ತಿಂಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ ಕೂಡ ಮಂಡನೆ ಆಗುತ್ತೆ. ಆದ್ರೆ ಈ ಬಾರಿ ಬಜೆಟ್ ನಲ್ಲಿ 6% ಇಳಿಕೆಯನ್ನ ಮಾಡಲಾಗ್ತಾ ಇದೆ. GST ಕಡಿತೆಯ ಪರಿಣಾಮ ಭಾರಿ ಒಂದು ಆದಾಯ ಕೊರತೆ ಆಗಿದೆ ಅಂತೆ. ಈ ಒಂದು ವರ್ಷದಲ್ಲಿ ಕೇಂದ್ರ ಸರ್ಕಾರ GST ದರವನ್ನ ಪರಿಷ್ಕರಣೆ ಮಾಡಿ ಕಡಿಮೆ ಮಾಡಿರೋದ್ರಿಂದ ರಾಜ್ಯಗಳ ಆದಾಯದ ಮೇಲೆ ನೇರವಾಗಿ ಪರಿಣಾಮ ಬಿದ್ದಿದೆ. ಹೀಗಾಗಿ 2025-26ನೇ ಸಾಲಿನ ಬಜೆಟ್ ಗಾತ್ರ ಇದೆಯಲ್ಲ, ಅದನ್ನ ಅನಿವಾರ್ಯವಾಗಿ ಕಡಿಮೆ ಮಾಡಲು ಸರ್ಕಾರ ಮುಂದಾಗಿದೆ ಅಂತೆ. ಈ ವರ್ಷದ ಬಜೆಟ್ ಪರಿಷ್ಕೃತ ಅಂದಾಜಿನಲ್ಲಿ ಸುಮಾರು 6% ಕಡಿಮೆ ಆಗಲಿದೆ ಅಂತ ಹೇಳಬಹುದು ವೀಕ್ಷಕರೇ. GST ದರಗಳ ಪರಿಷ್ಕರಣೆಯಿಂದಾಗಿ ಜನರಿಗಂತೂ ತುಂಬಾನೇ ಭರ್ಜರಿ ರೇಟ್ ಕಡಿಮೆ ಆಗಿದೆ ಬೈಕು, ಕಾರು, ವಾಹನಗಳ ಮೇಲೆ. ಆದರೆ ಇಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆ ಸುಮಾರು 9000 ಕೋಟಿ ರೂಪಾಯಿ ನಷ್ಟವಾಗಲಿದೆ ಅಂತಲೂ ಕೂಡ ಅಂದಾಜಿಸಲಾಗಿದೆ. 4,09,000 ಕೋಟಿ ರೂಪಾಯಿ ಅಂದಾಜು ಬಜೆಟ್ ವೆಚ್ಚ ಇದೆ. ಆದರೆ ಇದು 3,85,000 ರೂಪಾಯಿ ಆಗಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ 9000 ಕೋಟಿ ರೂಪಾಯಿ ಬಜೆಟ್ ಅಲ್ಲಿ ಕಡಿಮೆ ಆಗ್ತಾ ಇದೆ. ಇನ್ನೊಂದು ಕಡೆಗೆ 6% ಇಳಿಕೆ ಆಗಬಹುದು, ಇಲ್ಲಿ ಬಜೆಟ್ ಕಡಿಮೆ ಆಗಬಹುದು ಅಂತ ಹೇಳಬಹುದು ವೀಕ್ಷಕರು. ಇದೊಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳಲಾಗಿದೆ. ಇನ್ನು ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ.
ಆ ಸಾರಿಗೆ ನೌಕರರು ಮತ್ತೆ ಮುಷ್ಕರಕ್ಕೆ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಯಾವಾಗ ಬೇಕಾದ್ರೂ ಕೂಡ ಬಸ್ ಸಂಚಾರ ಬಂದ್ ಆಗುತ್ತಾ? ವೇತನ ಪರಿಷ್ಕರಣೆ ಮಾಡಬೇಕು, 38 ತಿಂಗಳ ಹಿಂಬಾಕಿ ಬಿಡುಗಡೆ ಮಾಡಬೇಕು ಇತ್ಯಾದಿ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಇದನ್ನ ಬೇಡಿಕೆಗಳನ್ನ ಈಡೇರಿಸುವಂತೆ ಸರ್ಕಾರಕ್ಕೆ ಆಗ್ರಹ ಕೂಡ ಮಾಡ್ತಾ ಇದ್ದಾವೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳು. ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಮತ್ತು ಸಾರಿಗೆ ಸಚಿವರ ಉಪಸ್ಥಿತಿಯಲ್ಲಿ ನಡೆಯಲಿರುವ ಮಾತುಕತೆಯ ಪ್ರಕಾರ ಇಷ್ಟರಲ್ಲಿ ಬೇಡಿಕೆಗಳು ಈಡೇರಿಕೆ ಆಗಬೇಕಾಗಿತ್ತು. ಆದರೆ ಮಾತುಕತೆಯ ನೆಪದಲ್ಲಿ ಸುಮ್ಮನೆ ದಿನವನ್ನ ಮುಂದೆ ಹಾಕಲಾಗ್ತಾ ಇದೆ. ಹೀಗಾಗಿ ಸಂಘಟನೆಗಳು ಅಸಮಾಧಾನ ವ್ಯಕ್ತಪಡಿಸಿವೆ. ಸರ್ಕಾರ ತಮಗೆ ನೀಡಿದ್ದ ಭರವಸೆ ನಡೆದುಕೊಳ್ತಾ ಇಲ್ಲ, ತಮ್ಮ ಬೇಡಿಕೆಗಳನ್ನ ಈಡೇರಿಕೆಗೆ ಮನ್ನಣೆ ನೀಡಿಲ್ಲ ಎಂದು ಕೆಎಸ್ಆರ್ಟಿಸಿ, ಬಿಎಂಟಿಸಿ ಸೇರಿ 4 ನಿಗಮಗಳ ನೌಕರರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಷ್ಕರಕ್ಕೆ ತಯಾರಿ ನಡೆಸಿ ಕರಪತ್ರಗಳನ್ನು ಹಂಚಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಅಂದ್ರೆ ಮುಷ್ಕರಕ್ಕೆ ಈಗಾಗಲೇ ತಯಾರಿ ನಡೆಸಲಾಗಿದೆ, ಕರಪತ್ರಗಳನ್ನು ಹಂಚಲಾಗ್ತಾ ಇದೆ. ಆ ಒಂದು ಕರಪತ್ರಗಳಲ್ಲಿ ಏನಿದೆ ಎಂಬುದು ಡೀಟೇಲ್ ಆಗಿ ನಮಗೆ ಇನ್ನೂ ಕೂಡ ಮಾಹಿತಿ ಬಂದಿಲ್ಲ. ಬಂದ ತಕ್ಷಣ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದರ ಅಪ್ಡೇಟ್ ಕೂಡ ಸಿಗಲಿದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಈ ಬಾರಿ ಸರ್ಕಾರ ಏನಾದ್ರೂ ಬೇಡಿಕೆ ಈಡೇರಿಸಿಲ್ಲ ಅಂದ್ರೆ ಬಸ್ ಸಂಚಾರ ಬಂದ್ ಆಗಬಹುದು. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ ವೀಕ್ಷಕರೇ. BS Yediyurappa ಅವರು ಮುಖ್ಯಮಂತ್ರಿ ಇದ್ದಾಗ ಆರಂಭವಾದ ಯೋಜನೆ ಭಾಗ್ಯಲಕ್ಷ್ಮಿ ಯೋಜನೆ ಬಾಂಡ್ ಪಡೆದವರಿಗೆ 32,000 ರೂಪಾಯಿ ಹಣ ಪಾವತಿ ಆಗಲಿದೆ ಅಂತೆ. ಭಾಗ್ಯಲಕ್ಷ್ಮಿ ಯೋಜನೆ ಹಣ ಮನೆಗೆ ಬರುವ ಸಮಯ ಶುರುವಾಗಿದೆ. ಹೌದು, ರಾಜ್ಯದಲ್ಲಿ 18 ವರ್ಷ ಹಿಂದೆ ಜಾರಿ ಮಾಡಿದ್ದ ಭಾಗ್ಯಲಕ್ಷ್ಮಿ ಯೋಜನೆ ಲಾಭ ಬರುವುದಕ್ಕೆ ಈಗ ಆರಂಭವಾಗಿದೆ ಅಂತೆ. ಆಗ ತಮ್ಮ ಹೆಣ್ಣು ಮಕ್ಕಳ ಕುರಿತು ನೋಂದಣಿ ಮಾಡಿಸಿ ಬಾಂಡ್ ಪಡೆದಿದ್ದವರು ಈಗ ಪ್ರಯೋಜನ ಪಡೀತಾ ಇದ್ದಾರೆ. BPL card ಇದ್ದ ಹೆಣ್ಣು ಮಕ್ಕಳ ಜನನವನ್ನು ಉತ್ತೇಜಿಸಲು ಮತ್ತು ಅವರ ಸ್ಥಾನಮಾನವನ್ನು ಸುಧಾರಿಸುವ ಉದ್ದೇಶದಿಂದ ಜಾರಿ ಮಾಡಲಾಗಿದ್ದ ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ 4357 ಯುವತಿಯರು ಫಲಾನುಭವಿಗಳಾಗಿದ್ದಾರೆ ವೀಕ್ಷಕರೇ. 2006-7ರಲ್ಲಿ ಈ ಒಂದು ಯೋಜನೆ ಆರಂಭವಾಗಿತ್ತು. ಈಗ 18 ವರ್ಷ ಪೂರ್ಣವಾದ ಬಳಿಕ ಈ ಒಂದು ಯೋಜನೆಯಡಿಯಲ್ಲಿ ಹೆಣ್ಣು ಮಕ್ಕಳಿಗೆ ಹಣವನ್ನ ಪಾವತಿ ಮಾಡಲಾಗ್ತಾ ಇತ್ತು. ನೀವು ಕೂಡ ಯಾರಾದರೂ 2006-7ರಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದ್ದರೆ 15-18 ವರ್ಷಗಳ ಹಿಂದೆ ಈಗ ಒಮ್ಮೆ ಬಾರಿ ಆ ಒಂದು ಯೋಜನೆ ಚೆಕ್ ಮಾಡಿಕೊಳ್ಳಿ. ಬನ್ನಿ ವೀಕ್ಷಕರೇ, ಈಗ ಕರ್ನಾಟಕದಲ್ಲಿ ಮತ್ತೆ 5 ದಿನಗಳ ಕಾಲ ಭಾರಿ ಒಂದು ಚಳಿ ಇರಲಿದೆ ಅಂತೆ. ಹೌದು ವೀಕ್ಷಕರೇ, ಈ ಡಿಸೆಂಬರ್ ಪೂರ್ತಿ ತಿಂಗಳು ಮುಗಿಯುವವರೆಗೂ ಕೂಡ ಇದೇ ತರ ಚಳಿ ಪ್ರಮಾಣ ಹಾಗೂ ಜನವರಿ ಮೊದಲ ವಾರದಲ್ಲೂ ಕೂಡ ಇದೇ ತರ ಚಳಿ ಪ್ರಮಾಣ ಇರಲಿದೆ ಅಂತ ಹವಾಮಾನ ಇಲಾಖೆಯಿಂದ ಮಾಹಿತಿ ಇಲ್ಲಿ ಸಿಕ್ಕಿರುವಂತದ್ದು. ಮಳೆ ಪ್ರಮಾಣ ಇಲ್ಲ, ಒಣ ಹವೆ ಇರುತ್ತೆ, ಆದ್ರೆ ಶೀತ ಗಾಳಿ ಇರಲಿದೆ ಅಂತ ಹವಾಮಾನ ಇಲಾಖೆ ಮಾಹಿತಿ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಯಾವೆಲ್ಲ ಜಿಲ್ಲೆಗಳಲ್ಲಿ ಮುಂದಿನ ದಿನಗಳಲ್ಲಿ ಅಲರ್ಟ್ ಅಂತ ಹೇಳೋದಾದ್ರೆ ರಾಯಚೂರು, ಕಲಬುರಗಿ, ವಿಜಯಪುರ, ಯಾದಗಿರಿ ಹಾಗೂ ಬೀದರ್ ಈ 5 ಜಿಲ್ಲೆಗಳಿಗೆ ಅಲರ್ಟ್ ಅನ್ನ ಕೊಡಲಾಗಿದೆ. ಆರೆಂಜ್ ಅಲರ್ಟ್ ಅನ್ನ ಕೊಡಲಾಗಿದೆ ವೀಕ್ಷಕರೇ. ಈ ಜಿಲ್ಲೆಯಲ್ಲಿ ಯಾರಾದರೂ ಚಿಕ್ಕ ಮಕ್ಕಳು ಇದ್ರೆ, ನಿಮ್ಮ ಮನೆಯಲ್ಲಿ ವಯಸ್ಸಾದವರು ಇದ್ರೆ, ಗರ್ಭಿಣಿಯರು ಇದ್ರೆ ಆದಷ್ಟು ಬೆಚ್ಚಿಗಿರಿ ಅಂತ ಹೇಳಲಾಗಿದೆ. ಅಂದ್ರೆ ಆದಷ್ಟು ಬಿಸಿ ನೀರು ಸೇವನೆ ಮಾಡಿ, ಆದಷ್ಟು ಬಿಸಿ ಬಿಸಿ ಪದಾರ್ಥಗಳನ್ನ ಸೇವಿಸಿ. ಅದೇ ತರ ಫ್ರಿಡ್ಜ್ ನಲ್ಲಿ ಯೂಸ್ ಮಾಡೋ ನೀರುಗಳನ್ನಾಗಿರ್ಬೋದು, ಫ್ರಿಡ್ಜ್ ನಲ್ಲಿ ಯೂಸ್ ಮಾಡೋ ಸೋಡಾಗಳನ್ನ ಬಳಸಬೇಡಿ. ಇನ್ನೊಂದು ಕಡೆಗೆ ವೀಕ್ಷಕರೇ, ಮತ್ತಷ್ಟು ಜಿಲ್ಲೆಗಳಿಗೂ ಕೂಡ ಅಲರ್ಟ್ ಕೊಡಲಾಗಿದೆ.
ಉತ್ತರ ಒಳನಾಡಿನ ಬಹುತೇಕ ಜಿಲ್ಲೆಗಳು ಹಾಗೂ ದಕ್ಷಿಣ ಒಳನಾಡಿನ ಬಳ್ಳಾರಿ, ವಿಜಯನಗರ, ಚಿತ್ರದುರ್ಗ, ದಾವಣಗೆರೆ, ಮೈಸೂರು, ಮಂಡ್ಯ, ತುಮಕೂರು, ಹಾಸನ, ಕೋಲಾರ ಮತ್ತು ಶಿವಮೊಗ್ಗ ಈ ಒಂದು 20ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಶೀತ ಗಾಳಿ ಈಗ ಅನುಭವ ಆಗಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಈ ಒಂದು ಹವಾಮಾನ ಬದಲಾವಣೆಯಿಂದ ಕೊರೋನಾ ರೀತಿಯಂತೆ ILI ಸಾರಿ ಕೇಸ್ಗಳ ಒಂದು ಸಂಖ್ಯೆ ಕೂಡ ಏರಿಕೆ ಆಗ್ತಾ ಇದೆ. ಆರೋಗ್ಯ ಇಲಾಖೆಯಿಂದ ಒಂದು ಮಹತ್ವದ ಸೂಚನೆ ಅಂತಾನೆ ಹೇಳ್ಬೋದು. ಸಿಲಿಕಾನ್ ಸಿಟಿ ಬೆಂಗಳೂರು ಸೇರಿದಂತೆ ಕರ್ನಾಟಕ ರಾಜ್ಯಾದ್ಯಂತ 2 ವಾರದಿಂದ ಚಳಿ ಪ್ರಮಾಣ ಜಾಸ್ತಿ ಆಗಿದೆ. ಅತಿಯಾದ ಚಳಿ ಹೀಗಾಗಿ ಜನರಲ್ಲಿ ಸಾಂಕ್ರಾಮಿಕ ರೋಗಗಳ ಜೊತೆ ಶೀತ ಜ್ವರ ಮಾದರಿಯ ಅನಾರೋಗ್ಯ ಸಮಸ್ಯೆಗಳು ಅಂದ್ರೆ ILI ಹಾಗೂ ತೀವ್ರ ಉಸಿರಾಟದ ಸಮಸ್ಯೆ ಪ್ರಕರಣಗಳಾದಂಥ ಸಾರಿ ವೈರಲ್ ಫ್ಲೂ ಹರಡುವ ಭೀತಿ ಆರೋಗ್ಯ ಇಲಾಖೆಗೆ ಈಗ ಟೆನ್ಷನ್ ತಂದಿದೆ. ಹೀಗಾಗಿ ಜನರು ಆದಷ್ಟು ಎಚ್ಚರದಿಂದಿರಬೇಕು. ದಪ್ಪನಾದ ಒಂದೇ ಬಟ್ಟೆ ಬದಲಿಗೆ ಹಲವು ಪದರಗಳ ಸಡಿಲವಾದ ಹಗುರವಾದ ಉಣ್ಣೆಯ ಬಟ್ಟೆಗಳನ್ನು ಧರಿಸಿ, ಕೈ ಕಾಲುಗಳನ್ನು ಸಂಪೂರ್ಣವಾಗಿ ಮುಚ್ಚಿ, ಟೋಪಿ, ಮಫ್ಲರ್ ದೇಹದ ಮುಖ್ಯ ಭಾಗದಲ್ಲಿ ತಲೆಯ ಮೂಲಕ ಎಲ್ಲ ಕೂಡ ಕವರ್ ಮಾಡಿಕೊಳ್ಳಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.